ನಮಸ್ತೆ. ನಾನು 2025ರಲ್ಲಿ ಹೊಸ ವರ್ಷಕ್ಕೆ ಒಂದಷ್ಟು ಹೊಸ ಗಿಡಗಳನ್ನು ಅಂಗಳದಲ್ಲಿ ತಂದಿರಿಸಬೇಕು ಅನ್ನೋದು ಯೋಜನೆ ಹಾಕ್ಕೊಂಡಿದ್ದೆ. ನನ್ನ ಹತ್ರ ಇಲ್ಲದ ಗಿಡಗಳನ್ನು ತರಬೇಕು ಅಂತ. ಹಾಗಾಗಿ ಮೈಸೂರಿನ ಸರ್ಕಾರಿ ತೋಟಗಾರಿಕಾ ಇಲಾಖೆಗೆ ಹೋಗಿದ್ದೆ. ಅಲ್ಲಿ ಸಾಕಷ್ಟು ಹೂಗಳು ನನ್ನನ್ನು, ಹೂವಿನ ಗಿಡಗಳು ನನ್ನನ್ನು ಸೆಳೆದವು. ಈ ಗಿಡಗಳು ಮನೇಲಿದ್ದರೆ ತಮ್ಮ ತಾಜಾತನ ಕಳ್ಕೊಳ್ತವೆ, ಆದರೆ ಅಲ್ಲಿ ತುಂಬ ಕಲರ್ಫುಲ್ಲಾಗಿ ಕಾಣ್ತಾಯಿದ್ವು. ನಾನು ನನ್ನ ಅಂಗಳಕ್ಕೆ ತಂದದ್ದು ಆ ಸೇವಂತಿ. ಇದು ನನ್ನ ಆತ್ಮೀಯರೊಬ್ಬರು ನನ್ನ ಭೇಟಿ ಮಾಡಲಿಕ್ಕೆ ಬಂದಾಗ ನನಗೆ ಉಡುಗೊರೆಯಾಗಿ ಕೊಟ್ಟಂತಹ ಹಳದಿ ತರುಣಿ ಇವಳು. ತುಂಬ ಖುಷಿಯಾಯ್ತು ನನಗೆ. ಅವರ ನೆನಪಿಗಾಗಿ ಈ ಗಿಡ ಸದಾ ನನ್ನ ಅಂಗಳದಲ್ಲಿ ಇರುತ್ತೆ ಮತ್ತು ಅದನ್ನು ಸುರಕ್ಷಿತವಾಗಿ ಇಟ್ಕೋತೀನಿ ಅಂದ್ಕೋತೀನಿ. ಏಕೆಂದರೆ ನಾನು ಬಸ್ಸಲ್ಲಿ ಬಂದ್ರಿಂದ ಈ ಗಿಡಗಳನ್ನು, ನನಗಿಷ್ಟ ಬಂದ ಗಿಡಗಳನ್ನೆಲ್ಲ ತೆಗೆದುಕೊಳ್ಳಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರು ಕೊಟ್ಟ ಒಂದು ಗಿಡದ ಜೊತೆಗೆ ಸೇವಂತಿ ತಗೊಂಡು ಬಂದೆ. ಮತ್ತು ಜಾನ್ವರಿನಲ್ಲಿ ಮೊದಲ ದಿನ ಇದು ಮಲ್ಲಿಗೆ ಮತ್ತು ಜಾಜಿ ತೊಗೊಂಡು ಬಂದಿದ್ದೆ. ಆ ಜಾಜಿಗೆ ಅದರದ್ದು ಗಿಡಗಳ ಎಲೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಆದಷ್ಟು ಬೇಗ ಹೂ ಮೊಗ್ಗು ಬಿಟ್ಟು ಇದೇ ವರ್ಷ ಒಂದೆರಡು ಹೂಗಳನ್ನ ನಿರೀಕ್ಷೆಯಲ್ಲಿದ್ದೇನೆ. ಖಂಡಿತ ಆ ಆರೈಕೆಯಲ್ಲೂ ಕೂಡ ತೊಡಗಿದ್ದೇನೆ. ನಾವು ನಿರೀಕ್ಷೆ ಮಾಡೋದು ದೊಡ್ಡದಲ್ಲ, ಅದನ್ನು ಪಡೀಲಿಕ್ಕೆ ಕೆಲವೊಂದು ಸಿದ್ಧತೆಗಳು ಬೇಕು. ಹಾಗಾಗಿ ಅದಕ್ಕೆ ತಕ್ಕನಾದ ಆಹಾರ ಮತ್ತು ಶುಶ್ರೂಷೆಯನ್ನು ಮಾಡ್ತಾಯಿದ್ದೇನೆ. ಅದರ ಎಲೆಗಳನ್ನೆಲ್ಲ ತೆಗೆದರೆ ಚಿಗುರುಗಳು ಬರುತ್ತೆ, ಮತ್ತು ಚಿಗುರು ಬಂದರೆ ಈ ವರ್ಷದಲ್ಲಿ ಅದು ಹೂ ಬಿಡ್ಬೋದು ಅನ್ನೋ ಸಾಧ್ಯತೆ ಇದೆ. ಹಾಗಾಗಿ ಈ ಹೂಗಳ ಎಲೆಗಳನ್ನೆಲ್ಲ ತೆಗಿತಾ ಇದ್ದೇನೆ. ಮಾರ್ಚಿನಲ್ಲಿ ಇದು ಹೂ ಬಿಡೋ ಸಾಧ್ಯತೆ ಇದೆ. ಹಾಗಾಗಿ ಅಷ್ಟರೊಳಗೆ ಏನಾದರೂ ಚಿಗುರು ಬಂದು ಹೂ ಬಿಟ್ಟರೆ ನಿಜಕ್ಕೂ ನಾನು ಖುಷಿ ಪಡ್ತೇನೆ. ಹೂ ಗಿಡ ತಂದಿದ್ದಕ್ಕೂ ಖುಷಿಯಾಗುತ್ತೆ. ಜನವರಿ 1ರಲ್ಲಿ ನನಗೆ ನರ್ಸರಿ ವೀಡಿಯೋಸ್ ಏನೂ ತೊಗೊಳಕ್ಕಾಗಲ್ಲ. ಈ ಎರಡು ಗಿಡಗಳು ನನ್ನ ಅಂಗಳಕ್ಕೆ ಬಂದಿದ್ದು. ಇಂದು ನಮ್ಮ ಪಕ್ಕದ ತೋಟದಲ್ಲಿ ಟೊಮೊಟೊ ಮತ್ತು ಮೆಣಸು ಮತ್ತು ತರಕಾರಿ ಗಿಡಗಳ ಆಸುಪಾಸುಗಳಲ್ಲಿ ಈ ಪುಟ್ಟ ಚೆಂಡು ಮಲ್ಲಿಗೆ ಗಿಡವನ್ನು ಹಾಕಿದರು. ಅದು ತೋಟದಿಂದ ಹೊರಗಡೆ ಗಿಡಗಳನ್ನು ಅವರು ಬಿಸಾಕಿದ್ರು ಅಂತ ಕಾಣುತ್ತೆ. ಅದರದ ಹೂ ಮೊಗ್ಗುಗಳು ಒಣಗಿದ್ವು. ಅವನ್ನೆಲ್ಲ ತಂದು ಹಾಕ್ಕೊಂಡ್ರೆ ಅಟ್ಲೀಸ್ಟ್ ನನಗೆ ಗಿಡಗಳಾಗುತ್ತೆ. ಮತ್ತು ಅವ್ರ ಹತ್ರ ಕೇಳಿದ್ರೆ ಅವ್ರು ಕೊಡ್ತಾರೋ ಇಲ್ಲವೋ, ಇದು ಹಳ್ಳಿಯಲ್ಲ, ಮತ್ತು ಇಲ್ಲಿ ನಾವು ಏನನ್ನು ಯಾರಿಂದ ನಿರೀಕ್ಷೆ ಮಾಡೋಕ್ಕಾಗಲ್ಲ. ನಮಗೇನು ಬೇಕಾದ್ರೆ ನಾವೇ ಮಾಡ್ಕೊಬೇಕು. ಹಾಗಾಗಿ ವೇಸ್ಟ್ ಅಂತ ಏನಾದರೂ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. ಅದು ಬಿಟ್ಟರೆ ನಾವು ಯಾರ ಹತ್ರನೂ ಏನನ್ನು ಕೇಳೋಕ್ಕಾಗಲ್ಲ, ಕೇಳಲೂಬಾರ್ದು ಕೂಡ. ಹಾಗಾಗಿ ಅದನ್ನು ನಾನು ಗಿಡಕ್ಕೆ ಹಾಕಲಿಕ್ಕೆ ಸಿದ್ಧತೆ ಮಾಡಿಕೊಂಡು ನೋಡಿ ಈ ಥರದ್ದೆಲ್ಲ ಇದು ವಾಟರ್ ಬಾಟ್ಲ್ ಹತ್ತದ್ದು ಮೇಲ್ಗಡೆದು ಮಾತ್ರ ಕಟ್ ಮಾಡಿಟ್ಟು ಕೆಳಗಡೆದನ್ನು ಬೇರೆ ಪಾಠ ಮಾಡ್ಕೋತೀನಿ. ಇದನ್ನು ಒಂದಷ್ಟು ಗಿಡಗಳನ್ನು ನೆಡಲಿಕ್ಕೆ ಮತ್ತು ಸೊಪ್ಪುಗಳನ್ನು ಹಾಕಲಿಕ್ಕೆ ಈ ಪಾಟು ಅನುಕೂಲ ಆಗುತ್ತೆ. ಹಾಗಾಗಿ ಇದಕ್ಕೆ ನಾನು ಮಣ್ಣು ಮತ್ತು ಎಲ್ಲ ಇದನ್ನೆಲ್ಲ ಹಾಕಿ ಆ ಗಿಡ ಬರಲಿಕ್ಕೆ ಅನುಕೂಲ ಆಗೋ ಥರ ಸಿದ್ಧತೆ ಮಾಡಿಕೊಂಡೆ. ನೀರು ಕೂಡ ಹಾಕಿದ್ದೇನೆ. ಅಂದರೆ ನಾವು ತಂದು ಅಲ್ಲಿ ಇಲ್ಲಿ ಇಟ್ಟುಬಿಟ್ಟಿರ್ತೀವಿ, ಮರ್ತೋಗ್ಬಿಡುತ್ತೆ. ಹಾಗಾಗಿ ತಕ್ಷಣ ತಂದ ತಕ್ಷಣವೇ ಆ ಕೆಲಸನ ನಾನು ಮಾಡಿದೆ. ಇದು ಕಪ್ಪು ತುಳಸಿ, ಕೃಷ್ಣ ತುಳಸಿ ಅಂತಾರೆ. ಇದು ಹೂ ಬಿಟ್ಟರೆ ತುಳಸಿ ಗಿಡ ಸಾಯುತ್ತೆ ಅಂತ ನಿಯಮ ಇದೆ. ಹಾಗಾಗಿ ನಾನು ಈ ಹೂ ಗಿಡ ಜಾಸ್ತಿ ಹೊತ್ತಿರಬೇಕು, ಆ ಕಾರಣಕ್ಕೆ ನಾನು ಮತ್ತು ಒಣಗಿದ ಬೀಜಗಳನ್ನೆಲ್ಲ ಗಿಡ ಮಾಡ್ಕೊತಾನೆ, ಮಾಡಿಕೊಂಡು ಆತ್ಮೀಯರಿಗೆ ಕೊಡೋದು ನನ್ನ ಹವ್ಯಾಸ. ಹಾಗಾಗಿ ಅದನ್ನು ತುಳಸಿ ಹೂ ಬಿಟ್ಟಿದ್ದನ್ನೆಲ್ಲ ಅಂದರೆ ಆಗಾಗ ಬಂದಾಗ ತೋಟದಲ್ಲಿ ಏನಾದರೂ ಕೆಲಸ ಮಾಡೋದು. ಈ ಗುಲಾಬಿ ನೋಡಿ, ನಾನು ಪಿಂಕ್ ಗುಲಾಬಿ, ಇದು ತುಂಬ ಚೆಂದ ಇತ್ತು. ಹಾಗಾಗಿಯೇ ಇದನ್ನು ನಾನು ತಂದಿದ್ದೆ. ಯಾಕೋ ಗೊತ್ತಿಲ್ಲ, ಈ ಪುಟ್ಟ ಮೊಗ್ಗು ಕೂಡ ಇರುವೆ ಬಂದು ಯಾಕೋ ಗಿಡ ಹೂವು ಬರ್ತಾಯಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ಹಾಗಾಗಿ ಜಯ ಹೆಗಡೆಯವರು ಈ ಇದಕ್ಕೆ ಒಂದು ರೆಸಿಪಿನೇನೋ ಹೇಳ್ತಾಯಿದ್ರು ಮತ್ತು ಪರಿಹಾರವಾಗಿ ಒಂದಷ್ಟು ಟಿಪ್ಸ್ ಕೊಡ್ತಾಯಿದ್ರು. ಇಂಗು ಮತ್ತು ಮೊಸರು ಅರಿಶಿನ ಮಿಶ್ರ ಮಾಡಿ ನೀರಿನಲ್ಲಿ ಆ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಇದರ ಬಾಧೆಯಿಂದ ವಿಮುಕ್ತರಾಗ್ಬೋದು ಅಂತ ಹೇಳಿದ್ದಾರೆ. ನೋಡ್ತೀನಿ, ಅದನ್ನು ಮಾಡ್ತೇನೆ. ನಾನು ಸದ್ಯಕ್ಕೆ ಸೋಪ್ ಇದೆಯಲ್ಲ ಮನೇಲಿ ಡಿಟರ್ಜೆಂಟಿಂದ, ಅದನ್ನು ತೊಳೆದೆ, ನೋಡೋಣ ಆದರೂ ಹೋಗುತ್ತೇನೋ ಅಂತ. ಆದರೂ ಏನೂ ಲಕ್ಷಣ ಕಾಣ್ತಿಲ್ಲ. ನಿನ್ನೆ ಹಾಕಿದ್ದೆ, ಎಲೆಗಳೆಲ್ಲ ಎಲ್ಲಿ ಹಳದಿ ಕಲರ್ ಆಗಿದೆ, ಬಿಳಿ ಆಗ್ತಿದೆ. ನಾನು ಇದಕ್ಕೆ ಸಾಕಷ್ಟು ಆರೈಕೆ ಮಾಡಿದ್ದೀನಿ, ಹೂ ಬಿಡೋ ಥರ ಎಲ್ಲ ನೋಡ್ಕೊಂಡಿದ್ದೀನಿ. ಆದರೆ ಏನೋ ಕೊರತೆ ಇದರಲ್ಲಿ ಕಾಡ್ತಾ ಇದೆ ಅನ್ಕೋತೀನಿ. ಹಾಗಾಗಿ ಇದನ್ನು ಆರೈಕೆನ ಖಂಡಿತ ಮಾಡಬೇಕು. ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ಅಂಗಳದಲ್ಲಿಲ್ಲದ ಗಿಡಗಳನ್ನು ನರ್ಸರಿಯಿಂದ ತಂದು ಸಾಕಿರೋಂಥ ಗಿಡ ಇದು. ಹಾಗಾಗಿ ಇದನ್ನು ಉಳಿಸ್ಕೋಬೇಕು. ಹಾಗಾಗಿ ಸಾಕಷ್ಟು ಎಲೆಗಳನ್ನು ಕೀಳ್ತೇನೆ, ಮತ್ತು ಒಂದಷ್ಟು ನೀರು ಗೊಬ್ಬರ ಹಾಕಿ ನೋಡ್ತೇನೆ ಹೇಗೆ ಬದಲಾವಣೆಗಳಾಗುತ್ತಾ ಅಂತ. ಬೇಜಾರಾಗುತ್ತೆ ಅಲ್ಲ ಈ ಗಿಡಗಳೆಲ್ಲ ಅಂತ. ಹೂ ಬಿಡೋ ಗಿಡಗಳೆಲ್ಲ ಈ ಥರ ಹೂ ಬಿಡದೆ ಅಲ್ಲೇ ಬಾಡಿ ಹೋದರೆ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಅವುಗಳನ್ನು ಸಾಧ್ಯವಾದಷ್ಟು ಆರೋಗ್ಯವಾಗಿರೋ ಹಾಗೆ ನೋಡ್ಕೊಬೇಕು. ನೋಡಿ, ಎಲ್ಲ ಒಣಗ್ತಾ ಇದೆ, ಗಿಡ ಕೂಡ ಆರೋಗ್ಯವಾಗಿ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಈ ಥರ ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಬೇಕಾಗಿದೆ. ಇದು ಚೆಂಡು ಮಲ್ಲಿಗೆ ಹಳದಿ ಅನ್ಕೋತೀನಿ. ಇದರದ್ದು ಮಧ್ಯದಲ್ಲಿ ಇದನ್ನು ಚಿಗುರನ್ನು ತೆಗೆದ್ರೆ ಅದ್ರ ಆಸುಪಾಸುಗಳಲ್ಲೆಲ್ಲ ಚಿಗುರೊಡೆದು ಬಂದು ಯಥೇಚ್ಛವಾಗಿ ಹೂವನ್ನು ಬಿಡುತ್ತೆ. ಹಾಗಾಗಿ ಅಂಗಳದಲ್ಲೆಲ್ಲ ಚೆಂಡು ಮಲ್ಲಿಗೆ ಇದ್ದರೆ ಗಿಡಗಳಿಗೆ ರೋಗ ಬಾಧಿಸೋದಿಲ್ಲ ಮತ್ತು ಸೊಳ್ಳೆ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ನಾನು ಇದನ್ನು ಆಗಾಗ ಹಾಕ್ತೇನೆ. ಚೆಂಡು ಗಿಡಗಳು ಬೇರೆ ಬೇರೆ ರೀತಿಯ ಚೆಂಡು ಹೂಗಳೆಲ್ಲ ಒಂದೊಂದು ಪಾಟಲ್ಲಿ ಒಂದೊಂದು ಇದ್ರೂ ಆ ಗಿಡ ಇರ್ತಕ್ಕಂಥ ಗಿಡಕ್ಕೆ ಅದು ರಕ್ಷಣೆಯಾಗಿರುತ್ತೆ ಮತ್ತು ತರಕಾರಿ ಗಿಡಗಳಿಗೆ ರೋಗಗಳು ಬಾಧಿಸೋದಿಲ್ಲ. ಇದೊಂದು ಇದ್ರ ಸುತ್ತ ನಾನು ಕಡಲೆ ಹಾಕಿದ್ದೆ ಹೋದ ಸರಿ ನಾನು ತಗೊಂಡಲ್ಲ ಆಗ. ಈಗ ಯಾಕೋ ಕಡಲೆಗಳೆಲ್ಲ ಮತ್ತೆ ಚಿಗುರಲಿಲ್ಲ, ಬುಡದಲ್ಲೇ ಕೊಳ್ತೋಗ್ತು ಅದು. ಈ ಗಿಡ ಮೇಲೆ ಬಂದಿದೆ. ಈ ಗಿಡನೂ ಒಂದು ಹಾಕಿದ್ದೆ, ಅದರ ಜೊತೆ ಇದ್ದರೆ ಆರೋಗ್ಯವಾಗಿರುತ್ತೆ ಅಂತ. ಇದು ಪಡವಲದ ಹೂವು. ಅಂಗಳದಲ್ಲಿ ಒಂದೇನೋ ಬೀಜ ನಾನು ಕಂಪೋಸ್ಟ್ ಮಾಡೋ ಸಮಯದಲ್ಲೆಲ್ಲ ಸೇರಿಕೊಂಡಿದೆ ಅನ್ಕೋತೀನಿ, ಹಾಗಾಗಿ ಅದು ಕೂಡ ಬಂದೇ ಇತ್ತು. ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ನೋಡಿ ಎಷ್ಟು ಚೆಂದ ಇದೆ ನಕ್ಷತ್ರ ಮೀನು, ನೀರಿನಲ್ಲಿ ಈಜುವ ಮೀನು ಅಂಗಳದಲ್ಲಿ ಬಂದಿದೆ. ತುಂಬ ಚೆಂದ, ಖುಷಿ. ಅಂಗಳದಲ್ಲಿ ಈ ಥರದ್ದೆಲ್ಲ ಹೂಗಳನ್ನ ನೋಡಿದ್ರೆ ಚಿಟ್ಟೆ ಜೇನುನೊಣಗಳಿಗೆ ಒಂದು ಆಕರ್ಷಣೆ. ಇನ್ನು ಒಂದು ಗುಲಾಬಿ, ಈ ಗುಲಾಬಿಗೆ ಆಗ ತಾನೇ ಹರಡಿತ್ತು ಗುಲಾಬಿ. ಪ್ರಕೃತಿ ನೋಡಿ ಅಡುಗೆ ತಯಾರು ಮಾಡಿಟ್ಟಿದೆ, ಬಂದು ಸೇವಿಸಲಿಕ್ಕೆ ಅವುಗಳ ಸುವಾಸನೆಯನ್ನೇ ಆರಿಸಿ ಬರ್ತಕ್ಕಂಥ ಜೇನುನೊಣಗಳು ಲಗ್ಗೆ ಇಟ್ಟಿವೆ. ಆಹಾರವನ್ನು ತಿನ್ನೋದ್ರ ಜೊತೆ ಜೊತೆಗೆ ಫಲೀಕರಣದಂಥ ಕೆಲಸನೂ ಕೂಡ ಮಾಡೋಗುತ್ತೆ. ಇದೊಂದು ಪರಿಸರಕ್ಕೆ ಮಧ್ಯವರ್ತಿ ಪ್ರಕೃತಿಯ ಒಂದೊಳ್ಳೆಯ ಒಂದು ಪಡ್ಕೊಂಡ್ರೂ ಒಂದನ್ನು ಕೊಟ್ಟು ಹೋಗುವಂಥ ಗುಣವನ್ನು ಈ ಜೇನುನೊಣಗಳು ಪಾಲಿಸುತ್ತವೆ. ನೋಡಿ ಎಷ್ಟು ಚಂದದ ಅವುಗಳ ಸಂಸಾರವೇ ಇಲ್ಲಿ ಬಂದಿದೆ ಅನ್ಕೋತೀನಿ. ಹಸಿವನ್ನು ನೀಗಿಸೋದ್ರ ಜೊತೆಗೆ ಫಲೀಕರಣವನ್ನು ಕೂಡ ಮಾಡುತ್ತವೆ. ನಾನು ಮೊನ್ನೆ ಈ ಕಡಲೆ ಸೊಪ್ಪನ್ನು ಬಿಡಿಸ್ಕೊಂಡಿದ್ದೆ, ಈಗಾಗಲೇ ಅವು ಚಿಗುರಿದೆ. ಮತ್ತು ಅದ್ರ ಜೊತೆಗೆ ನಾನು ಪಾಲಕ್ ಕೂಡ ಹಾಕಿದ್ದೆ, ಅದೆಲ್ಲ ಬಂದಿತ್ತು. ಅದನ್ನೆಲ್ಲ ಮಸೊಪ್ಪಿಗೆ ಬಳಸ್ಕೊಳ್ಳೋಣ ಅಂಥೇಳಿ ಈ ಜೊತೆಗೆ ಕಡಲೆ ಸೊಪ್ಪು ಎಲ್ಲವನ್ನು ಕಿತ್ಕೋತಾ ಇದ್ದೇನೆ. ನಾನು ನರ್ಸರಿ ಬ್ಯಾಗಿಂದ ಸಾಕಷ್ಟು ಈಗ ಸೀಸನ್ ಸೊಪ್ಪನ್ನು ಕಾಲುವಾದ್ರಿಂದ ಕೆಂಪು ಕಿರ್ಕಿರೆ ಮತ್ತು ಪಾಲಕನ್ನು ಹಾಕಿದ್ದೆ. ಪಾಲಕ್ಕಾದರೆ ಯಾವಾಗಲೂ ಅದನ್ನು ನಮಗೆ ಎಷ್ಟು ಬೇಕಷ್ಟು ಕಿತ್ಕೊಂಡ್ರೆ ಅದು ಮತ್ತೆ ಮತ್ತೆ ಚಿಗುರ್ತಾ ಇರುತ್ತೆ ಅನ್ನೋ ಕಾರಣಕ್ಕೆ. ಮತ್ತು ನಾವೇ ಬೆಳೆದದನ್ನು ಕಿತ್ತು ತಿನ್ನೋದ್ರಲ್ಲೂ ಖುಷಿ ಇದೆ. ಮತ್ತು ಕಳೆಗಳು ಇರೋಲ್ಲ, ಹಚ್ಚ ಹಸಿರಾಗಿರುತ್ತೆ. ನಮ್ಮದೇ ಕಂಪೋಸ್ಟಿಂದ ಗಿಡವನ್ನು ಮಾಡ್ಕೊಳ್ಳೋದು ಕೂಡ ಖುಷಿ ಕೊಡುವಂಥದ್ದು. ಆರೋಗ್ಯಕ್ಕೆ ಅದಕ್ಕಿಂತ ಬೇರೆ ಏನು ಹೇಳಲಿಕ್ಕೆ ಇಲ್ಲ. ಯಾಕೆಂದರೆ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ನಾವೇ ಬೆಳೆದು ತಿನ್ಬೋದು. ರಾಸಾಯನಿಕಗಳಿಂದ ತಂದಂಥ ಆಹಾರ ತಾಜಾವಾಗೂ ಇರೋಲ್ಲ ಮತ್ತು ರುಚಿಯಾಗೂ ಇರೋಲ್ಲ. ನಾವೇ ಬೆಳೆದಿದ್ದರಿಂದ ಒಂದಷ್ಟು ತಾಜಾತನ ಮತ್ತು ರುಚಿ ಎರಡನ್ನೂ ಪಡಿಬೋದು. ಹಾಗಾಗಿ ನಾನು ಕಡಲೆ ಸೊಪ್ಪು ಮತ್ತು ಪಾಲಕ್ ನನ್ನ ಅಂಗಳದಲ್ಲಿದ್ದದ್ದನ್ನೆಲ್ಲ ಸಂಗ್ರಹ ಮಾಡಿಟ್ಕೊಂಡು ಸೊಪ್ಪಿಗೆ ಬಳಸ್ತಾಯಿದ್ದೀನಿ. ಆ ಕಡೆ ಇನ್ನೂ ಒಂದಷ್ಟು ಎಲ್ಲ ಕಡೆಯೂ ಹಾಕಿದ್ದೀನಿ. ಅದನ್ನು ಒಂದು ಕಡೆ ಕಿತ್ಕೊಂಡ್ರೆ ಒಂದೆರಡು ದಿನ ಅದಾದರೆ ಇನ್ನೊಂದೆರಡು ದಿನಕ್ಕೆ ಇನ್ನೊಂದಷ್ಟು ಸಿಗುತ್ತೆ ಅಂತ. ನೋಡಿ, ಇದು ಪಾಲಕ್ ಮತ್ತು ಕೆಂಪು ಕೀರೆ ಸೊಪ್ಪುಗಳು. ಪಾಲಕ್ ಬಾತ್ ಮಾಡಲಿಕ್ಕೂ ಕೂಡ ಬಳಸ್ಕೊಬೋದು ಮತ್ತು ಎಲ್ಲ ಕಾಲಕ್ಕೂ ಸಿಗುತ್ತೆ. ಅದರ ಆರೈಕೆ ಮಾಡಿಕೊಂಡು ಒಳ್ಳೆ ನೀರು ಕೊಟ್ಟರೆ ಅದು ಸದಾಕಾಲ ಇರುತ್ತೆ. ಇದು ಒತ್ತೊತ್ತಾಗಿದ್ದರಿಂದ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ಬಂದೆ. ಇದು ಈರುಳ್ಳಿ, ಅಂದರೆ ಈರುಳ್ಳಿ ಇದು ಪುಟ್ಟ ಈರುಳ್ಳಿ ನಾವು ಬಳಸೋದ್ರಿಂದ ಅದು ನಾವು ಬಿಡಿಸ್ಬೇಕಾದ್ರೆ ಮತ್ತು ಕಂಪೋಸ್ಟಲ್ಲಿ ಸೇರಿಕೊಂಡು ಪ್ರತಿ ಗಿಡದಲ್ಲೂ ಒಂದೊಂದು ಇರುತ್ತೆ. ನೋಡಿ ಎಷ್ಟು ದಷ್ಟಪುಷ್ಟವಾಗಿದೆ. ಇದನ್ನೆಲ್ಲ ಸೊಪ್ಪು ಹಾಕೋಣ ಅಂಥೇಳಿ ತಗೊಂಡೆ. ಇದಾಗಿತ್ತು ಇಂದಿನ ವಿಶೇಷ.